ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಪೋಷಣ್ ಟ್ರ್ಯಾಕರ್ ಅಪ್ಲಿಕೇಶನಲ್ಲಿ ಮೈಗ್ರೇಟ್ ಎಂಬ ಪದದಿಂದ ಎಷ್ಟು ಆಪ್ಷನ್ಗಳಿವೆ ಮತ್ತು ಆ ಆಪ್ಷನ್ಗಳ ಅರ್ಥ, ಉದ್ದೇಶ ಹಾಗೂ ಅವುಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ ಎಂದು ತಿಳಿದುಕೊಳ್ಳೋಣ. ಮೊದಲಿಗೆ ಮೈಗ್ರೇಟ್ ಔಟ್ ಅಥವಾ ಹೊರಹಾಕು, ನಂತರ ಮೈಗ್ರೇಟೆಡ್ ಔಟ್ ಪ್ರೊಫೈಲ್ಗಳು, ಮೂರು ಮೈಗ್ರೇಟ್ ಇನ್ ಅಥವಾ ಪುನಃ ಸೇರಿಸು, ನಾಲ್ಕು ಮೈಗ್ರೇಟ್ ಟು ಲ್ಯಾಕ್ಟೇಟಿಂಗ್ ಮದರ್ ಅಥವಾ ಗರ್ಭಿಣಿಯಿಂದ ಬಾಣಂತಿಗೆ ವರ್ಗಾವಣೆ, ಕೊನೆಯದಾಗಿ ಎ ಡಬ್ಲ್ಯೂ ಸಿ ಮೈಗ್ರೇಷನ್ ಅಥವಾ ಅಂಗನವಾಡಿ ಕೇಂದ್ರ ವಲಸೆ. ಈ ರೀತಿಯಾಗಿ ನಾವು ಪೋಷಣ್ ಟ್ರ್ಯಾಕರ್ನಲ್ಲಿ ಮೈಗ್ರೇಟ್ ಎಂಬ ಪದದಿಂದ ಈ ಐದು ಆಪ್ಷನ್ಗಳನ್ನು ಕಾಣಬಹುದು. ಈಗ ಪ್ರತಿಯೊಂದು ಆಪ್ಷನ್ ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂದು ಒಂದೊಂದಾಗಿ ತಿಳಿದುಕೊಳ್ಳೋಣ. ಮೈಗ್ರೇಟ್ ಔಟ್. ಮೈಗ್ರೇಟ್ ಔಟ್ ಎಂದರೆ ಫಲಾನುಭವಿಯನ್ನು ಪೋಷಣ್ ಟ್ರ್ಯಾಕರ್ ಪಟ್ಟಿಯಿಂದ ತಾತ್ಕಾಲಿಕವಾಗಿ ಹೊರಹಾಕುವುದು. ಉದಾಹರಣೆಗೆ, ಯಾವ ಫಲಾನುಭವಿ ಅಂಗನವಾಡಿ ಕೇಂದ್ರದ ವ್ಯಾಪ್ತಿಯಲ್ಲಿ ಕೆಲವು ದಿನಗಳವರೆಗೆ ಲಭ್ಯವಿರುವುದಿಲ್ಲವೋ ಅಂಥ ಫಲಾನುಭವಿಯನ್ನು ಮೈಗ್ರೇಟ್ ಔಟ್ ಮಾಡಬಹುದು. ನಂತರ ಫಲಾನುಭವಿಯನ್ನು ಮೈಗ್ರೇಟ್ ಔಟ್ ಮಾಡಿದರೆ ಬೇರೆ ಅಂಗನವಾಡಿ ಕೇಂದ್ರಕ್ಕೆ ವರ್ಗಾವಣೆ ಮಾಡಿದೆ ಎಂದು ಅರ್ಥ ಅಲ್ಲ. ನಾವು ಮೈಗ್ರೇಟ್ ಔಟ್ ಮಾಡಿದ ಫಲಾನುಭವಿ ನಮ್ಮ ಕೇಂದ್ರಕ್ಕೆ ಸೀಮಿತವಾಗಿರುತ್ತದೆ. ನಂತರ ಒಂದು ಕೇಂದ್ರದಲ್ಲಿ ಮೈಗ್ರೇಟ್ ಔಟ್ ಮಾಡಿದ ಫಲಾನುಭವಿಯನ್ನು ಇನ್ನೊಂದು ಕೇಂದ್ರದಲ್ಲಿ ಮೈಗ್ರೇಟ್ ಇನ್ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ನಾವು ಮೈಗ್ರೇಟ್ ಔಟ್ ಮಾಡಿದ ಫಲಾನುಭವಿಯನ್ನು ನಾವು ಮಾತ್ರ ಮೈಗ್ರೇಟ್ ಇನ್ ಮಾಡಿಕೊಳ್ಳಲು ಸಾಧ್ಯ. ಈ ರೀತಿಯಾಗಿ ಮೈಗ್ರೇಟ್ ಔಟ್ಗೆ ಸಂಬಂಧಪಟ್ಟ ಹಾಗೆ ಈ ಮೂರು ಆಪ್ಷನ್ಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಈಗ ಪೋಷಣ್ ಟ್ರ್ಯಾಕರ್ನಲ್ಲಿ ಒಂದು ಫಲಾನುಭವಿಯನ್ನು ಹೇಗೆ ಮೈಗ್ರೇಟ್ ಔಟ್ ಮಾಡುವುದು ಎಂದು ತಿಳಿದುಕೊಳ್ಳೋಣ. ಪೋಷಣ್ ಟ್ರ್ಯಾಕರ್ನಲ್ಲಿ ಫಲಾನುಭವಿಯನ್ನು ಮೈಗ್ರೇಟ್ ಔಟ್ ಮಾಡಲು ಮೊದಲು ಫಲಾನುಭವಿಗಳ ಪಟ್ಟಿಗೆ ಹೋಗಿ ಮೈಗ್ರೇಟ್ ಔಟ್ ಮಾಡಬೇಕಾದ ಫಲಾನುಭವಿಯನ್ನು ಆಯ್ಕೆ ಮಾಡಿಕೊಳ್ಳಬೇಕು. ನಂತರ ಫಲಾನುಭವಿ ಪಕ್ಕ ಇರೋ ತ್ರೀ ಡಾಟ್ಸ್ ಅಥವಾ ಮೂರು ಚುಕ್ಕೆಯನ್ನು ಕ್ಲಿಕ್ ಮಾಡಿ ಹೊರಹಾಕು ಎಂಬ ಆಪ್ಷನನ್ನು ಆಯ್ಕೆ ಮಾಡಿಕೊಳ್ಳಬೇಕು. ನಂತರ ಮೈಗ್ರೇಟ್ ಔಟ್ಗೆ ದೃಢೀಕರಣ ಕೇಳುವುದು, ಹೌದು ಎಂದು ಕ್ಲಿಕ್ ಮಾಡಬೇಕು. ಈ ರೀತಿಯಾಗಿ ನಾವು ಪೋಷಣ್ ಟ್ರ್ಯಾಕರ್ನಲ್ಲಿ ಫಲಾನುಭವಿಯನ್ನು ಮೈಗ್ರೇಟ್ ಔಟ್ ಮಾಡಬಹುದಾಗಿದೆ. ನಂತರ migrated out profiles. Migrate out ಪ್ರೊಫೈಲ್ಗಳೆಂದರೆ ಮೈಗ್ರೇಟ್ out ಮಾಡಲಾದ ಅಥವಾ ಹೊರಹಾಕಲಾದ ಫಲಾನುಭವಿಗಳ ಪಟ್ಟಿ ದೊರೆಯುವ ಸ್ಥಳ. ಅಪ್ಲಿಕೇಶನ್ನ ಆ್ಯಕ್ಷನ್ ಸೆಂಟರ್ನಲ್ಲಿರುವ ಮೈಗ್ರೇಟ್ ಔಟ್ ಪ್ರೊಫೈಲ್ಗಳು ಆಪ್ಷನ್ನಲ್ಲಿ ನಾವು ಮೈಗ್ರೇಟ್ ಔಟ್ ಮಾಡಿದ ಫಲಾನುಭವಿಗಳ ಪಟ್ಟಿಯನ್ನು ನೋಡಬಹುದು. ನಂತರ ಮೈಗ್ರೇಟ್ ಇನ್. ಮೈಗ್ರೇಟ್ ಇನ್ ಎಂದರೆ ಮೈಗ್ರೇಟ್ ಔಟ್ ಮಾಡಲಾದ ಫಲಾನುಭವಿಯನ್ನು ಪುನಃ ಪಟ್ಟಿಗೆ ಸೇರಿಸುವುದು. ಅಪ್ಲಿಕೇಶನ್ನ ಆ್ಯಕ್ಷನ್ ಸೆಂಟರ್ನಲ್ಲಿರೋ ಮೈಗ್ರೇಟ್ ಔಟ್ ಪ್ರೊಫೈಲ್ಗಳ ಆಪ್ಷನ್ಗೆ ಹೋಗಿ ಮೈಗ್ರೇಟ್ ಇನ್ ಮಾಡಬೇಕಾದ ಫಲಾನುಭವಿಯನ್ನು ಆಯ್ಕೆ ಮಾಡಿಕೊಳ್ಳಬೇಕು.
ನಂತರ ಪುನಃ ಸೇರಿಸಿ ಬಟನನ್ನು ಕ್ಲಿಕ್ ಮಾಡಬೇಕು. ಮೈಗ್ರೇಟ್ ಇನ್ ಮಾಡಲು ದೃಢೀಕರಣ ಕೇಳುವುದು, ಹೌದು ಎಂದು ಕ್ಲಿಕ್ ಮಾಡಬೇಕು. ಈ ರೀತಿಯಾಗಿ ಮೈಗ್ರೇಟ್ ಇನ್ ಮಾಡಿದ ಫಲಾನುಭವಿಯನ್ನು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನಾವು ಫಲಾನುಭವಿಯ ಪಟ್ಟಿಯಲ್ಲಿ ಕಾಣಬಹುದು. ನಂತರ ಮೈಗ್ರೇಟ್ ಟು ಲ್ಯಾಕ್ಟೇಟಿಂಗ್ ಮದರ್ ಅಂದರೆ ಗರ್ಭಿಣಿಯಿಂದ ಬಾಣಂತಿಗೆ ವರ್ಗಾವಣೆ. ಈ ಸಂದರ್ಭದಲ್ಲಿ ನಾವು ಹೆರಿಗೆ ದಿನಾಂಕ ಮತ್ತು ಮಗುವಿನ ಜನನ ತೂಕ ಮತ್ತು ಎತ್ತರದ ಕಡೆ ಗಮನವಹಿಸಬೇಕು. ಗರ್ಭಿಣಿ ಪ್ರೊಫೈಲ್ನ ತ್ರೀ ಡಾಟ್ಸ್ ಕ್ಲಿಕ್ ಮಾಡಿ ಗರ್ಭಿಣಿಯಿಂದ ಬಾಣಂತಿಗೆ ವರ್ಗಾವಣೆ ಆಪ್ಷನನ್ನು ಆಯ್ಕೆ ಮಾಡಿಕೊಳ್ಳಬೇಕು. ನಂತರ ಹೆರಿಗೆ ದಿನಾಂಕ, ಹೆರಿಗೆಯ ಸ್ಥಳ, ಮಗುವಿನ ಲಿಂಗ, ಮಗುವಿನ ಜನನ ತೂಕ, ಮಗುವಿನ ಜನನ ಎತ್ತರ ಮತ್ತು ಮಗುವಿನ ಪ್ರೊಫೈಲ್ ಕ್ರಿಯೇಟ್ ಮಾಡುವುದರ ಮುಖಾಂತರ ಗರ್ಭಿಣಿಯಿಂದ ಬಾಣಂತಿಗೆ ವರ್ಗಾವಣೆ ಮಾಡಬಹುದು. ಕೊನೆಯದಾಗಿ ಎ ಡಬ್ಲ್ಯೂ ಸಿ ಮೈಗ್ರೇಷನ್ ಅಥವಾ ಅಂಗನವಾಡಿ ಕೇಂದ್ರ ವಲಸೆ. ಎ ಡಬ್ಲ್ಯೂ ಸಿ ಮೈಗ್ರೇಷನ್ ಎಂದರೆ ಫಲಾನುಭವಿಯನ್ನು ಒಂದು ಕೇಂದ್ರದಿಂದ ಇನ್ನೊಂದು ಕೇಂದ್ರಕ್ಕೆ ವರ್ಗಾವಣೆ ಮಾಡುವುದು. ಅಪ್ಲಿಕೇಶನ್ನ ಹೋಮ್ ಪೇಜ್ನಲ್ಲಿರೋ ಮೋರ್ ಅಥವಾ ಇನ್ನಷ್ಟು ಬಟನ್ ಕ್ಲಿಕ್ ಮಾಡಿ ಅಂಗನವಾಡಿ ಕೇಂದ್ರ ವಲಸೆ ಆಪ್ಷನ್ ಆಯ್ಕೆ ಮಾಡಿ A W C migration button click ಮಾಡಿ. ನಂತರ ಫಲಾನುಭವಿಯ ಮೊಬೈಲ್ ಸಂಖ್ಯೆಯನ್ನು ನಮೂದಿಸಬೇಕು. ನಂತರ ಫಲಾನುಭವಿ ಮೊಬೈಲ್ ಸಂಖ್ಯೆಗೆ ಒ ಟಿ ಪಿ ಬರುವುದು. ಒ ಟಿ ಪಿ ಎಂಟ್ರಿ ಮಾಡುವ ಮುಖಾಂತರ ಫಲಾನುಭವಿಯನ್ನು ಒಂದು ಕೇಂದ್ರದಿಂದ ಇನ್ನೊಂದು ಕೇಂದ್ರಕ್ಕೆ ವರ್ಗಾವಣೆ ಮಾಡಬಹುದು. ಬೇರೆ ಕೇಂದ್ರಕ್ಕೆ ಫಲಾನುಭವಿ ವರ್ಗಾವಣೆ ಹಾಗೂ ಗರ್ಭಿಣಿಯಿಂದ ಬಾಣಂತಿಗೆ ವರ್ಗಾವಣೆ ಈ ಎರಡು ಆಪ್ಷನ್ಗಳ ಕುರಿತು ಸಂಪೂರ್ಣ ವಿವರವಾದ ತರಬೇತಿಯನ್ನು ಪ್ರತ್ಯೇಕ ವಿಡಿಯೋಗಳ ಮುಖಾಂತರ ನೀಡಲಾಗುವುದು. ಈ ವಿಡಿಯೋದಲ್ಲಿ ತಿಳಿಸಲಾಗಿರುವ ಮೈಗ್ರೇಟ್ ಹೆಸರಿನಲ್ಲಿರುವ ಐದು ಆಪ್ಷನ್ಗಳ ಕುರಿತು ಮಾಹಿತಿ ತಮಗೆ ಅರ್ಥವಾಗಿದೆ ಎಂದು ಭಾವಿಸುತ್ತೇನೆ. ಧನ್ಯವಾದಗಳು.